ಸ್ನೇಹಿತರೆ, ಇದುವರೆಗೆ ಮೊದಲೊಂದು ಜಾಬ್ ಮೇಳನ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿದ್ದು. ಸುಮಾರು ಮೂರು ಸಾವಿರದ ನಾನ್ನೂರ ಎಂಬತ್ತೈದು ವಿದ್ಯಾರ್ಥಿಗಳು ಅದರಲ್ಲಿ ಪಾಲ್ಗೊಂಡಿದ್ದರು. ತದನಂತರ ಚುನಾವಣೆ ನಡೆದ ಮೇಲೆ ಜಾಬ್ ಮೇಳನ ಮತ್ತೊಮ್ಮೆ ಜಾಬ್ ಮೇಳ ಮಾಡಬೇಕು ಅನ್ನುವಂಥದ್ದನ್ನು ಸಮಯ ಅಥವಾ ಕಂಪನಿಗಳು ನಮಗೆ ಸರಿಯಾದ ವ್ಯವಸ್ಥೆ ಸಿಗಲಿಲ್ಲ. ಈಗ ಮತ್ತೆ ಜಾಬ್ ಮೇಳನ, ಯಾಕಂದರೆ ಈಗ ತಾನೇ ಕಾಲೇಜ್ಗಳಲ್ಲಿ ಡಿಗ್ರಿ ಮುಗಿಸಿರ್ತಾರೆ ಹುಡುಗರು. ಎಲ್ಲಿ ಶೃಂಗೇರಿ, ಕೊಪ್ಪ, ಎನ್ ಆರ್ ಪುರ ಮೂರು ಭಾಗದಲ್ಲಿ ಕ್ಯಾಂಪಸ್ ಇಂಟರ್ವ್ಯೂ ಅನ್ನುವಂಥದ್ದಿಲ್ಲ. ಈ ಕ್ಯಾಂಪಸ್ ಇಂಟರ್ವ್ಯೂ ಇಲ್ಲದೇ ಇದ್ದರೆ ವಿದ್ಯಾರ್ಥಿಗಳಿಗೆ ಏನಾಗ್ಬಿಡುತ್ತೆ, ಒಂದು ಸರಿ ಡಿಗ್ರಿ ಆಗಲ್ಲವರಿಗೆ ಅವರ ಮನಸ್ಥಿತಿಯೇ ಬೇರೆ ಇರುತ್ತೆ. ನನಗೆ ಕ್ಯಾಂಪಸ್ ಇಂಟರ್ವ್ಯೂ ಆಗುತ್ತೆ, ಸಾಫ್ಟ್ವೇರ್ ಕಂಪ್ನೀಲಿ ಇರ್ತೀನಿ, ಇಂಥ ಕಂಪ್ನಿ ನಾನು ಹೋಗ್ತೀನಿ ಅನ್ನೋ ಒಂದು ಮನಸ್ಥಿತಿ ಭ್ರಮಾಲೋಕದಲ್ಲಿ ಇದ್ಬಿಟ್ಟಿರ್ತಾರೆ. ಒಂದು ಸರಿ ಡಿಗ್ರಿ ಆದಾಗಲೇ ವಾಸ್ತವಿಕ ಪ್ರಪಂಚಕ್ಕೆ ಬರ್ತಾವ್ರು ಅವರು. ಒಂದು ಸರಿ ಕ್ಯಾಂಪಸ್ ಇಂಟರ್ವ್ಯೂ ಆಗಿಲ್ಲ ಅಂದ ಕೂಡಲೇ ಎಲ್ಲ ವಿದ್ಯಾರ್ಥಿಗಳು ಅಥವಾ ಆಗ ನಿರುದ್ಯೋಗಿಗಳಾಗಿ ಹೋಗ್ಬಿಡ್ತಾರೆ. ಒಂದು ಸರಿ ಡಿಗ್ರಿ ಆದಮೇಲೆ ನಿರುದ್ಯೋಗಿಗಳು ಅಲ್ಲೋರಿ ವಿದ್ಯಾರ್ಥಿಗಳು. ಆದರೆ ಆಗ ಅವರಿಗೆ ಅಪ್ಲಿಕೇಶನ್ ಇಟ್ಕೊಂಡು ಯಾವ ಕಂಪನಿ ಹಾಕೋದು, ಯಾರಿಗೆ ನಾವು ಯಾವ ರೀತಿ ಇಂಟರ್ವ್ಯೂ ಫೇಸ್ ಮಾಡೋದು, ಅಥವಾ ನಮ್ಮ ವಿದ್ಯಾರ್ಥಿಗೆ ಸರಿಯಾದ ಜಾಬ್ ಎಲ್ಲಿದೆ ಅಂತ ಗೊತ್ತಿರಲ್ಲ. ಆ ದೃಷ್ಟಿಯಲ್ಲಿ ಈ ಸರಿ ಪಿ ಜಿ ಅಂಡರ್ ಗ್ರ್ಯಾಜುಯೇಷನ್ ಮತ್ತು ಪಿ ಜಿ ಎರಡು ಮುಗಿದ ಕೂಡಲೇ ಒಂದು ಜಾಬ್ ಮೇಳ ಮಾಡಬೇಕು ಅನ್ನೋದನ್ನು ಅಮ್ಮ ಫೌಂಡೇಶನ್ ಅದನ್ನು ಯೋಚನೆ ಮಾಡಿತ್ತು. ಅಮ್ಮ ಫೌಂಡೇಶನಲ್ಲಿ ಯಾಕೆ ಅಮ್ಮ ಫೌಂಡೇಶನ್ ಏನು ಮಾಡ್ತಾ ಇದೆ ಕಾರ್ಯಕ್ರಮಗಳನ್ನು ಅಂತ ಹೇಳಿದ್ರೆ, ಇದಕ್ಕೆ ಯಾವುದೇ ಒಂದು ಪಕ್ಷ ಬೇ ಅಥವಾ ಜಾತಿ, ಕಮ್ಯುನಿಟಿ ಯಾವುದೂ ಇಲ್ಲ. ಯಾರು ಸಮಾಜದಲ್ಲಿ ತೊಂದರೆ ಸಿಗಾಕೊಂಡಿದ್ದಾರೋ ಅವರಿಗೆ ಸಹಕಾರ ನೀಡುವುದೇ ಅಮ್ಮ ಫೌಂಡೇಶನ್ನ ಉದ್ದೇಶ. ಆ ಉದ್ದೇಶದಲ್ಲಿ ಇದೀಗ ಎರಡನೇ ಜಾಬ್ ಮೇಳ ಶೃಂಗೇರಿ ಕ್ಷೇತ್ರದಲ್ಲಿ, ರಾಜ್ಯದಲ್ಲಿ ಒಟ್ಟು ಐದು ಜಾಬ್ ಮೇಳ ಆಗಿದೆ. ಎರಡು ಸಾವಿರದ ಎಂಟಾಗಿದೆ, ಎರಡು ಸಾವಿರದ ಹದಿಮೂರು ಆಗಿದೆ, ಎರಡು ಸಾವಿರದ ಹದಿನೆಂಟಾಗಿದೆ. ಇದು ಒಟ್ಟು ಐದು ಜಾಬ್ ಮೇಳಗಳು ನಡೀತಾ ಇದೆ. ಆ ಐದು ಜಾಬ್ ಮೇಳಲ್ಲಿ ಈ ಜಾಬ್ ಮೇಳದ ಉದ್ದೇಶ ನಮ್ಮ ಈ ಭಾಗದ ಹುಡುಗರಿಗೆ, ಇಲ್ಲಿ ಸಾವಿರದ ಎಂಟುನೂರ ಎಂಬತ್ತು ಹುಡುಗರ ಮೇಲೆ ಒಂದು ವರ್ಷಕ್ಕೆ ಡಿಗ್ರಿ ಮಾಡ್ತಾರೆ. ಆದರೆ ಅವರಿಗೆ ಎಲ್ಲಿ ಹೋಗೋದು ಅನ್ನೋ ಒಂದು ವ್ಯವಸ್ಥಿತವಾದ ಮಾರ್ಗದರ್ಶನ ಇಲ್ಲ. ಈ ಜಾಬ್ ಮೇಳದಲ್ಲಿ ಸುಮಾರು ಇಪ್ಪತ್ನಾಲ್ಕು ಕಂಪನಿಗಳು ಬರ್ತಾರೆ. ಐದು ಸಾಫ್ಟ್ವೇರ್ ಕಂಪನಿ, ಎರಡು ಆಟೋಮೊಬೈಲು, ಏಳು ಸರ್ವಿಸ್ ಸೆಕ್ಟರ್, ಈ ಥರ ಬೇರೆ ಬೇರೆ ಸೆಕ್ಟರ್ಗಳಿಂದ ಈ ಸರಿಯ ಒಂದು ಜಾಬ್ ಮೇಳಕ್ಕೆ ಒಂದು ವ್ಯವಸ್ಥಿತವಾದ ಜಾಬ್ ಮೇಳ ಮಾಡುತ್ತೆ. ಅದನ್ನು ನಾವು ಜೆ ಸಿ ಬಿ ಎಂ ಕಾಲೇಜಲ್ಲೇ ಮಾಡಲಿಕ್ಕೆ, ಯಾಕಂದರೆ ಜೆ ಸಿ ಬಿ ಎಮ್ಮಲ್ಲಿ ಮುನ್ನೂರು ವಿದ್ಯಾರ್ಥಿಗಳು ಪ್ರತಿ ವರ್ಷ ಡಿಗ್ರಿ ಮುಗಿದು ಹೋಗಿರ್ತಾರೆ, ಅವರಿಗೆ ಎಲ್ಲಿದೆ ಅಂತ ಇರೋದಿಲ್ಲ. ಅದರಿಂದ ಈ ಎಲ್ಲ ಕಾಲೇಜುಗಳು, ನಮ್ಮ ಆರು ಕಾಲೇಜುಗಳಿಗೆ ಈಗಾಗಲೇ ಅಲ್ಲಿಯ ಕಳೆದ ವರ್ಷ ಪಾಸ್ಔಟ್ ಯಾರಾಗಿದ್ದಾರೆ ಅವರಿಗೆ ತಿಳಿಸ್ಲಿಕ್ಕೆ ತಿಳಿಸಿದ್ದೇವೆ. ಈ ಜಾಬ್ ಮೇಳ ಒಂದು ಸರಿ ಆಯಿತು ಅಂದರೆ ನನಗೇನು ಸಮಾಧಾನ ಅಂದರೆ, ನಮ್ಮ ಕ್ಷೇತ್ರದ ಒಂದು ಐನೂರು ಹುಡುಗರಿಗಾದರೂ ಕೆಲಸ ಸಿಗುತ್ತೆ ಅನ್ನೋ ಧೈರ್ಯ ಇದೆ. ಐದು ನೂರು ಜನಕ್ಕೆ ಕೆಲಸ ಸಿಕ್ಕಿದ್ರೆ ಐದು ನೂರು ಕುಟುಂಬ ಸಬಲವಾಗುತ್ತೆ ಅನ್ನೋದೇ ಒಂದು ನನ್ನ ಉದ್ದೇಶ.
ಆ ದೃಷ್ಟಿಯಲ್ಲಿ ಈ ಸರಿಯ ಜಾಬ್ ಮೇಳ ವಿಶೇಷ ಏನಂದರೆ, ಮಳೆಗಾಲದಲ್ಲಿ ಇದು ಕಳೆದ ಜಾಬ್ ಮೇಳ ನಾನು ಜನವರಿಯಲ್ಲಿ ಮಾಡಿದ್ದು. ಈ ಸರಿ ಡಿಗ್ರಿ ಆದ ಕೂಡಲೇ ಯಾಕೆ ಮಾಡಲಿಕ್ಕೆ ಅಂದರೆ, ಡಿಗ್ರಿ ಆದ ಕೂಡಲೇ ಭಾಳ ಜನ ಮಕ್ಕಳಿಗೆ ನಾವು ಎಲ್ಲಿ ಏನು ಮಾಡೋದು ಅಂತ ಗೊತ್ತಿಲ್ಲ. ವಿಶೇಷವಾಗಿ ಹೆಣ್ಮಕ್ಳು, ಗಂಡು ಮಕ್ಕಳು ಎಲ್ಲಾದರೂ ಸಾಧಾರಣ ಕೆಲಸಕ್ಕಾದರೂ ಹೋಗಿರ್ತಾರೆ. ಹೆಣ್ಮಕ್ಳಿಗೆ ಇಲ್ಲಿ ನಮ್ಮ ತೋಟದಲ್ಲೂ ಕೆಲಸ ಮಾಡಲಿಕ್ಕಾಗಲ್ಲ, ಅವ್ರ ಜಮೀನಲ್ಲೂ ಅವ್ರು ಕೆಲಸ ಮಾಡೋಕ್ಕಾಗಲ್ಲ, ಮನೆಯೇ ಮನೆ ಒಂಥರ ಬಂದಿಖಾನೆಯ ಖಾನೆ ಆಗಿಬಿಡುತ್ತೆ. ಅದು ಆಗಬಾರ್ದು. ಅವರಿಗೆ ಮನೋಸ್ಥೈರ್ಯ ತುಂಬುವ ಒಂದು ಜಾಬ್ ಮೇಳನ ಶೃಂಗೇರಿಲಿ ಇಪ್ಪತ್ತ ಮೂರನೇ ತಾರೀಕು ಇದೇ ಬರುವ ಶನಿವಾರ ಜೆ ಸಿ ಬಿ ಎಂ ಕಾಲೇಜಲ್ಲಿ ಮಾಡ್ತೇವೆ. ಈಗಾಗಲೇ ಅದರಲ್ಲಿ ಒಂದು ಮುನ್ನೂರು ಜನ, ಮುನ್ನೂರ ಹನ್ನೆರಡು ಜನ ರಿಜಿಸ್ಟ್ರೇಷನ್ ಆಗಿದೆ. ಸ್ಪಾಟಲ್ಲಿ ನನ್ನ ಲೆಕ್ಕದಲ್ಲಿ ಕಳೆದ ಸಾರಿ ಸ್ಪ ಇನ್ನು ಇನ್ನೂ ಎಂಟು ದಿನ ಇದೆ. ಕಡಿಮೆ ಅಂದ್ರೇನು ಆನ್ಲೈನ್ ರಿಜಿಸ್ಟ್ರೇಷನ್ನು ಒಂದು ಐನೂರು ಬರ್ಬೋದು, ಮತ್ತು ಡೈರೆಕ್ಟ್ ಎಂಟ್ರಿ ಒಂದು ಸಾವಿರ ಬರ್ಬೋದು ಅಂತ ಒಂದು ಇದು ವ್ಯವ ಒಂದು ನಮ್ಮ ನಂಬಿಕೆ ಇದೆ. ಈ ಜಾಬ್ ಮೇಳನ ನಮ್ಮ ಉದ್ಯೋಗದಾತ ಫೌಂಡೇಶನ್ ಅಂತ ಬೆಂಗಳೂರಿನ ಐದು ಜಾಬ್ ಮೇಳಗಳನ್ನು ಒಬ್ಬರೇ ಮಾಡಿದ್ದಾರೆ. ಉದ್ಯೋಗದಾತ ಫೌಂಡೇಶನ್ನ ರುಕ್ಮಾಂಗದ ಅಂತೇಳಿ ಅವ್ರು ಬರಬೇಕಿತ್ತು, ಬ ಅಂದರೆ ಮೂರು ಗಂಟೆ ಹೇಳಿದ್ದು ಅವರಿಗೆ. ಅವರು ಬರ್ತಾ ಇದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ. ಅವರಲ್ಲಿ ಸುಮಾರು ಒಂದು ನೂರೈವತ್ತು ಇಂಡಸ್ಟ್ರಿಗಳ ಡೈರೆಕ್ಟ್ ಕಾಂಟ್ಯಾಕ್ಟ್ಸ್ ಇದೆ. ಹಾಗೆ ನನಗೆ ಇರುವಂಥ ಕಾಂಟ್ಯಾಕ್ಟ್ಸಲ್ಲಿ ಚೇಂಬರ್ ಆಫ್ ಕಾಮರ್ಸಿನ ಸುಮಾರು ಎಂಟು ಇಂಡಸ್ಟ್ರಿಗಳು ಈಗ ಬರ್ತವೆ. ಈಗ ಉದ್ಯೋಗದಾತ ಮತ್ತು ಜೆ ಸಿ ಬಿ ಎಂ ಮತ್ತು ಅಮ್ಮ ಫೌಂಡೇಶನ್ ವತಿಯಿಂದ ಈ ಕಾರ್ಯಕ್ರಮ ನಡೆಯುತ್ತೆ. ನಾನಾದರೂ ನಿಮಗೆ ಕೇಳೋದು, ಹೆಚ್ಚಿನ ವಿದ್ಯಾರ್ಥಿಗಳು ಎಲ್ಲಿದ್ದೀರೋ ಅಥವಾ ಈ ಊರು ಬಿಟ್ಟು ಈಗ ನೀವು ಬೇರೆ ಕಡೆ ಎಲ್ಲಾದರೂ ನೀವು ಕೆಲಸ ಮಾಡ್ತಿದ್ರೇನು, ನಿಮ್ಮ ವಿದ್ಯಾರ್ಥಿಗೆ ಆಗುವಂಥ ಮ್ಯಾಚ್ ಆಗುವಂಥ ಯಾವುದಾದ್ರು ಕಂಪನಿ ಇದ್ದರೆ ಅದಕ್ಕೆ ನೀವು ನೀವು ಇಂಟರ್ವ್ಯೂನಲ್ಲಿ ಅಟೆಂಡ್ ಮಾಡಿ. ಅಟೆಂಡ್ ಮಾಡಿದ್ರೆ ನಿಮಗೆ ಮತ್ತೊಂದಿರುತ್ತೆ. ಎರಡನೇದು ಏನಂತೇಳಿ, ಜಾಬ್ ಮೇಳ ಅಂತ ಹೇಳಿದಾಗ ಭಾಳ ಜನ ವಿದ್ಯಾರ್ಥಿಗಳಮ್ಮ ಏನು ಫ್ರೆಷರ್ ಅಂತ ಹೇಳ್ತೀವಿ, ಅವರಿಗೆ ಇಂಟರ್ವ್ಯೂನಲ್ಲಿ ಫೇಸ್ ಮಾಡಲಿಕ್ಕೆ ಗೊತ್ತಿರಲ್ಲ. ಆ ಇಂಟರ್ವ್ಯೂನಲ್ಲಿ ಫೇಸ್ ಮಾಡಲಿಕ್ಕೆ ಅಂದರೆ ಯಾವ ರೀತಿ ಕ್ವಶನಿಗೆ ಆನ್ಸರ್ ಮಾಡಬೇಕು, ಯಾವ ಕಂಪನಿಗೆ ಯಾವ ಥರ ಆನ್ಸರ್ ಮಾಡಬೇಕು ಅಂತ. ಅದಕ್ಕೆ ಇಪ್ಪತ್ತನೇ ತಾರೀಕು ಜೆ ಸಿ ಬಿ ಎಂ ಕಾಲೇಜಲ್ಲಿ ಯಾರು ಇವತ್ತು ನೀವು ರಿಜಿಸ್ಟರ್ ಮಾಡಿಸ್ಕೊಳ್ತೀರಾ ಅವರಿಗೆ ಟ್ರೈನಿಂಗ್, ಒಂದು ಇಂಟರ್ವ್ಯೂ ಫೇಸ್ ಮಾಡುವಂಥ ಟ್ರೈನಿಂಗ್ ಮಾಡ್ತೇವೆ. ಅದು ಯಾರಾದರೂ ಆಗಿರ್ಬೋದು, ಅದು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಒಂದು ಯಾಕಂದರೆ ಇಂಟರ್ವ್ಯೂ ಕೆಲವು ಸರಿ ಹೋದಾಗ ಅವ್ರು ಕೇಳುವ ಕ್ವಶನ್ಗಳು ಯಾವ ಥರ ಬರುತ್ತೆ ಹೆದರ್ಕೊಂಡೇ ಇಂಟರ್ವ್ಯೂ ಫೇಸ್ ಮಾಡ್ತಾರೆ. ಒಂದು ಮಾಕ್ ಪಾರ್ಲಿಮೆಂಟ್ ಇದೆ, ಮಾಕ್ ಇಂಟರ್ವ್ಯೂ ಒಂದು ಇದನ್ನು ಮಾಡ್ತೀವಿ. ಆ ಮಾಕ್ ಇಂಟರ್ವ್ಯೂ ಒಂದು ಇದರಲ್ಲಿ ಪ್ಯಾನಲಲ್ಲಿ ಏನಾಗುತ್ತೆ, ನಾವು ಯಾವ ರೀತಿ ಅಟೆಂಡ್ ಮಾಡಬೇಕಂತ ಮತ್ತು ಅವರಿಗೆ ಮನೋಸ್ಥೈರ್ಯ ತುಂಬುವ ಒಂದು ಕಾರ್ಯವನ್ನು ಸಹ ಅಮ್ಮ ಫೌಂಡೇಶನ್ ಇಪ್ಪತ್ತನೇ ತಾರೀಕು ಮಾಡುತ್ತೆ. ಅದಕ್ಕೆ ಎಕ್ಸ್ಪರ್ಟ್ಸೇ ಇದ್ದಾರೆ. ನಾವೆಲ್ಲರೂ ಏನು ಮಾಡ್ತಿದ್ದೀವಿ ಅಂದರೆ, ಯಾರು ಎಕ್ಸ್ಪರ್ಟ್ ಟ್ರೈನರ್ಸ್ ಇರ್ತಾರೆ ಅವರು ಬಂದು ಈ ಇಂಟರ್ವ್ಯೂನ ಯಾವ ರೀತಿ ಫೇಸ್ ಮಾಡಬೇಕು ಅನ್ನೋ ಟ್ರೈನ್ ಮಾಡ್ತಾರೆ. ಆಗ ಇಪ್ಪತ್ತ ಮೂರನೇ ತಾರೀಕಿಗೆ ಅವರಿಗೆ ಅದನ್ನು ಅಟೆಂಡ್ ಮಾಡಲಿಕ್ಕಾಗತ್ತೆ. ಈ ಕಾರ್ಯಕ್ರಮನ ಉದ್ಘಾಟನೆನ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಲೋಕಸಭಾ ಸದಸ್ಯರು ಮಾಡ್ತಾರೆ. K N Narasimhamurthy KASSIA Karnataka State Small Scale Industrial ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷರಾದ ನರಸಿಂಹಮೂರ್ತಿ ಸಹ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿರ್ತಾರೆ. ಹಾಗೆ ಬೆಂಗ್ ಮೈಸೂರು ಎಫ್ ಕೆ ಸಿ ಸಿಯ ಇನ್ನೊಬ್ಬರು ರಾಜೇಶ್ ಅನ್ನೋರನ್ನು ಸಹ ಕರೆದಿದ್ದೀವಿ. ಯಾಕೆ ಅಂದರೆ ಅವರವರ ಇಂಡಸ್ಟ್ರಿನಲ್ಲಿ ಒಂದು ಹತ್ತು ಜನಕ್ಕೆ ಕೆಲಸ ಕೊಟ್ಟರೇನೋ ನಮಗೆ ಉದ್ಯೋಗ ಸಿಗುತ್ತೆ ಅನ್ನೋದೇ ನನ್ನ ಮುಖ್ಯ ಉದ್ದೇಶ. ಆದ್ದರಿಂದ ಈ ಕಾರ್ಯಕ್ರಮನ ಮೂರೂ ತಾಲೂಕು, ಇದೇನೆಂದರೆ ಒಂದೇ ತಾಲೂಕಲ್ಲ, ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ, ಹಾಗೆ ಖಾಂಡ್ಯ. ಖಾಂಡ್ಯದಲ್ಲಿ ನಮಗೆ ಸುಮಾರು ಇಪ್ಪತ್ತು ಸಾವಿರ ಜನ ಇರುವಂಥ ಕ್ಷೇತ್ರ ಅದು. ಅದಕ್ಕೆ ಖಾಂಡ್ಯ ಚಿಕ್ಕಮಗಳೂರು ಜಿಲ್ಲೆ ಆದ್ರೇನು ಚಿಕ್ಕಮಗಳೂರು ಜಿ ತಾಲೂಕು ಸೇರಿ ಇದಕ್ಕೆ ವಿದ್ಯಾರ್ಥಿಗಳನ್ನು ಆಹ್ವಾನ ಮಾಡ್ತೇವೆ. ಅದರ ಅರ್ಥ ಈಗಾಗಲೇ ಶಿವಮೊಗ್ಗದಿಂದ ಅಪ್ಲೈ ಮಾಡಿದ್ದಾರೆ, ತೀರ್ಥಹಳ್ಳಿಯಿಂದ ಅಪ್ಲೈ ಮಾಡಿದ್ದಾರೆ, ಶಿವಮೊಗ್ಗ ಜಿಲ್ಲೆನೂ ಅಪ್ಲೈ ಮಾಡಿದ್ದಾರೆ. ಎಲ್ಲಿಂದಾದರೂ ಅಪ್ಲೈ ಮಾಡ್ಬೋದು. ಅವ್ರು ಯಾರು ಅಪ್ಲೈ ಮಾಡಿದ್ರೂ ಅವರ ವಿದ್ಯಾರ್ಹತೆಗೆ ಅನುಕೂಲವಾಗುವ ಕಂಪ್ನಿಯಲ್ಲಿ ಕೆಲಸ ಸಿಗುತ್ತೆ ಅನ್ನೋದನ್ನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಒಂದು ನೂರೈವತ್ತು ಜನಕ್ಕಾದರೆ ಸ್ಥಳದಲ್ಲೇ ಜಾಬ್ ಆಫರ್ ಲೆಟ್ರನ್ನು ಸಹ ಕೊಡ್ತಾರೆ.
ನೂರೈವತ್ತು
ನೂರೈವತ್ತು ಜನಕ್ಕೆ ಆಫರ್ ಲೆಟ್ರ್ ಕೊಡುತ್ತೆ ಅಂತ ಒಂದು ಇದಿದೆ. ನನ್ನ ಲೆಕ್ಕದಲ್ಲಿ ಐನೂರು ಜನ ಕೊಡಬೇಕು. ನೂರೈವತ್ತು ಜನಕ್ಕಾದರೂ ಅವರ ಇದಕ್ಕೆ ಲಾಸ್ಟ್ ಟೈಮ್ ನಮಗೆ ಎಂಟುನೂರು ಆಫರ್ ಲೆಟ್ರ್ ಸ್ಪಾಟ್ ಕೊಟ್ಟು, ಆದರೆ ಅದನ್ನು ಎಷ್ಟು ಜನ ಸೇರಿದ್ದಾರೆ ಅನ್ನೋದನ್ನು ನಮಗೆ ಮುಖ್ಯ. ಅದರಿಂದ ಕಡಿಮೆ ಅಂದರೆ ಒಂದು ಐನೂರು ಜನಕ್ಕೆ ಕೆಲಸ ಸಿಗುತ್ತೆ, ಸ್ಥಳದಲ್ಲಿ ಒಂದು ನೂರೈವತ್ತಾದರೂ ಆಫರ್ ಲೆಟರ್ ಸಿಕ್ಕೇ ಸಿಗುತ್ತೆ.
ಸರ್, ಹಿಂದೆ ನೀವು ಹೇಳಿದ್ರಿ ಎಂಟುನೂರು ಜನಕ್ಕೆ ಸಿಗ ಅಂದ್ರೆ ಆ ಎಂಟುನೂರು ಜನ ಸಿಕ್ತವರು ಎಷ್ಟು ಜನ ಜಾಬಿಗೆ ಹೋಗಿದ್ದಾರೆ ಅಂತ ಏನಾದ್ರು ಮಾಹಿತಿ ಇದೆಯಾ?
ಅದೇ ನಮ್ಮ ಏನಾಗುತ್ತೆ ಗೊತ್ತಾ ನಿಮಗೆ ಅಭಿಷೇಕ್, ಈ ಜನಕ್ಕೆ ನಾವು ಅಪ್ಲಿಕೇಶನ್ ಕೊಟ್ಬಿಡ್ತೀವಲ್ಲ, ಇಷ್ಟೇ ಅನ್ನೋದನ್ನು ನಿಖರವಾಗಿ ಹೇಳಲಿಕ್ಕಲ್ಲ. ನನ್ನ ಲೆಕ್ಕದಲ್ಲಿ ಒಂದೂವರೆ ಸಾವಿರ ಜನ ಜಾಬ್ ಆಫರ್ ಲೆಟರ್ ಅಲ್ಲಿ ಕೊಟ್ಟಿದ್ದರೆ, ಅದು ಅಲ್ಲದೆ ನಮಗೆ ಕೊಟ್ಟಿದ್ದೀವಿ. ಸುಮಾರು ಹುಡುಗರು ಈ ಸರಿ ನಾವು ಬರ್ತಾರೆ ಅದೇ ವಿಷಯ ಮಾತಾಡಲಿಕ್ಕೆ, ಆ ಜಾಬ್ ಆದವರು ಸಹ. ಇದು ಸ್ವಾಭಾವಿಕ, ಏನು ಇಂಟರ್ನಲಿ ಅವ್ರು ಫೇಸ್ ಮಾಡೋದು ಅಥವಾ ಅದಕ್ಕಿಂತ ಬೆಟರ್ ಅಪಾರ್ಚುನಿಟಿ ಇದ್ದರೆ ಹೋಗೋದು, ಇದು ಸ್ವಾಭಾವಿಕ. ಬಟ್ ಒಂದು ನನ್ನ ದೃಷ್ಟಿ, ನಾನು ಹುಡುಗರಿಗಾದರೆ ಹೇಳೋದಿಷ್ಟೇ, ಕೆಲಸ ಸಿಕ್ಕಿದ ಕೂಡಲೇ ಫಸ್ಟ್ ಸೇರ್ಕೊಂಬಿಡಿ. ಅನುಭವ ಅನ್ನೋದು ನೆಕ್ಸ್ಟ್ ಕೇಳ್ತಾರೆ. ಆಗೇನಾಗುತ್ತೆ, ಒಂದು ಅನುಭವದ ರೆ ಇದು ಅವ್ರ ರೆಕಾರ್ಡಲ್ಲಿ ಬಂದುಬಿಡುತ್ತೆ. ಅದೇ ನಾನು ಎಲ್ರಿಗೂ ಹೇಳೋದು, ಕಡಿಮೆ ಸಂಬಳ ಹೆಚ್ಚು ಕಡಿಮೆ ಸಂಬಳ ಅಂತ ಹೇಳ್ಬೇಡಿ, ಕೆಲಸ ಸಿಕ್ಕಿದ ಕೂಡಲೇ ಸೇರ್ಕೊಂಬಿಡ್ಬೇಕು. ನೆಕ್ಸ್ಟ್ ಕಂಪನಿ ಕೇಳುತ್ತೆ, ನಿನ್ನ ಎಕ್ಸ್ಪೀರಿಯನ್ಸ್ ಹೇಳಿದಾಗ ಇವನು ಎಕ್ಸ್ಪೀರಿಯನ್ಸ್ ಹೇಳ್ಬೋದು. ಅದಕ್ಕೆ ಇದು ಒಳ್ಳೆಯ ಒಂದು ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ತೇನೆ.
ಸರ್, ಈಗ ಹಿಂದೆ ಏನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೀವು ಉದ್ಯೋಗ ಮೇಳ ಮಾಡಿದ ಸಂದರ್ಭದಲ್ಲಿ ಅವರೇನಾದ್ರು ಈಗ ನಾಡ್ದು ಏನು ನಡೆಯುತ್ತೆ ಇಪ್ಪತ್ಮೂರನೇ ತಾರೀಕು, ಅಲ್ಲಿ ಕೆಲಸದಲ್ಲಿರುವಂತವ್ರು ಯಾರು ಬರ್ತಾರಾ ವಿಸಿಟ್ ಮಾಡಿ ಅಥವಾ ಅವರ ಒಪಿನಿಯನ್ ಹೇಳುವ ಕೆಲಸವನ್ನು ಏನಾದ್ರು ಮಾಡ್ತಾರಾ?
ಒಪಿನಿಯನನ್ನು ಕರೀತಾ ಇದ್ದೀವಿ, ಅದನ್ನು ಅದು ಒಳ್ಳೆಯದದು. ಇಬ್ಬರ ಮೂರು ಜನ ಬರ್ತಾ ಇದ್ದಾರೆ, ಅವರು ನನ್ನನ್ನು ಪಬ್ಲಿಕ್ ಅಲ್ಲೇ ಸ್ಪೀಚ್ ಮಾಡ್ತಾರೆ. ಮತ್ತು ಇವಾಗ ಮೂರು ವರ್ಷ ಆಗಿದೆ ಅವರು, ಹಾಂ ಕೊಡ್ತೇನೆ.
ಇನ್ವಿಟೇಷನ್.
ಈಗ ಮೂರು ವರ್ಷ ಆಗಿದೆ, ತೊಗೊಳ್ಳಿ, ಇದನ್ನು ಓಪನ್ ಮಾಡಿ ತೊಗೊಳ್ಳಿ ಸರ್, ಎಲ್ಲರೂ ಇಟ್ಕೊಂಡು ಆ ಕಡೆ. ಈಗ ಮೂರು ವರ್ಷ ಆಗಿರೋದ್ರಿಂದ ಅವ್ರು ಸೀನಿಯರ್ಸ್ ಆಗಿಬಿಟ್ಟಿದ್ದಾರೆ. ಈಗ ಈಗ ಯಾವ ಕಂಪನೀಲಿ ಇರೋರು ಈಗ ಬಿಡುವಂಥ ಚಾನ್ಸಸ್ ಕಮ್ಮಿ. ನಿಂತ್ಕೊಂಡ್ಬಿಡಿ.